Hi friends, welcome back to my channel. So ಇವತ್ತು ಸಂಡೇ ಮತ್ತೆ ಮಂಡೇ ವ್ಲಾಗ್ ಎರಡೂ ಕೂಡ ವ್ಲಾಗ್ನ ಕಂಟಿನ್ಯೂಟಿ ತಗೊಂಡಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್. ಸಂಡೇ ಅಂದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದೊಳೋದು, ಲೇಟಾಗಿ ತಿಂಡಿಗಳೆಲ್ಲ ಮಾಡೋದು ಈ ತರ. ಇನ್ನು ಇವತ್ತು ಸಂಡೇ ತಂಗಿಯವ್ರು ಕೂಡ ಇದ್ರಲ್ಲ, ಸೊ ಇವತ್ತು ಉಪ್ಮಾ ಮತ್ತೆ ತಂಗಿಯವರು ಅನಂತಪುರ್ಗೆ ಹೋಗಿದ್ದಾಗ ಮಂಡಕ್ಕಿ ತಗೊಂಬಂದಿದ್ರು. ಅಲ್ಲಿ ಆಂಧ್ರ ಸೈಡು ತುಂಬಾ ಚೆನ್ನಾಗಿರುತ್ತೆ ಮಂಡಕ್ಕಿ, ನಮ್ ಕಡೆ ಅಷ್ಟು ಚೆನ್ನಾಗಿರೋದು ಸಿಗಲ್ಲ, ಟೇಸ್ಟ್ ಇರುತ್ತೆ. ಸರಿ, ಉಪ್ಮಾ ಮತ್ತೆ ಶುಂಠಿ ಹಾಕ್ಬಿಟ್ಟು ಉಪ್ಮಾ ಮಾಡ್ತೀನಿ, ಸಕ್ಕದಾಗಿರುತ್ತೆ. ಅಂಡ್ ಮಂಡಕ್ಕಿ ಪುರಿ ಉಸ್ಲಿ ತರ ಮಾಡ್ತೀವಿ, ಎರಡೆರಡು ತಿಂಡಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬಜ್ಜಿ ಹಾಕ್ಬಿಟ್ಟು ಬೋಂಡಾ ಮಾಡ್ತಾ ಇದೀವಿ. ಇದಿಷ್ಟು ಬೆಳಗಿನ ತಿಂಡಿಗೆ. ಸೊ ಬನ್ನಿ, 2 ದಿನದ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಅಂಡ್ ಬನ್ಸಿ ರವೆ ಯೂಸ್ ಮಾಡ್ಬಿಟ್ಟು ನಾನು ಉಪ್ಮಾ ಮಾಡೋದು ಪ್ರತಿ ಸಲ. ಸೊ ಬನ್ನಿ, ವ್ಲಾಗ್ ಎಲ್ಲ ಹೇಗೆ ಹೋಗುತ್ತೆ ನೋಡೋಣ, ಕಂಪ್ಲೀಟ್ ರೊಟೀನು. ಸೊ ನಾನಿಲ್ಲಿ ಉಪ್ಮಾ ಮಾಡ್ತಾ ಇದ್ದೆ, ನನ್ನ ತಂಗಿ ಅಲ್ಲಿ ಮಂಡಕ್ಕಿಯಿಂದ ಪೂರಿ ಉಸ್ಲಿ ಇದು ರೆಡಿ ಮಾಡ್ತಾ ಇದ್ಲು. ಅದಕ್ಕೆ ಬಜ್ಜಿ, ಬೋಂಡಾ, ಪಕೋಡ ಸೈಡಿಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನೇ ಮಾಡ್ತಾ ಇದ್ವಿ. ಆಲ್ರೆಡಿ ಟೈಮ್ 8:30 ಆಗ್ತಿದೆ. ಒಂದ್ ಸ್ವಲ್ಪ ಲೇಟಾಗಿ ತಿನ್ನೋದು ಸಂಡೇ, ಆರಾಮಾಗಿ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡು ಲೇಟಾಗಿ ಎದ್ದೊಳೋದು, ಲೇಟಾಗಿ ಕೆಲಸ ಮಾಡೋದು, ಈ ತರದೇ ಮಾಡ್ತಾ ಇದೀವಿ. ಹಾಗೆ ಇದ್ರ ಜೊತೆಗೆ ಹಬ್ಬದ ಕೆಲ್ಸಗಳು ನಡೀತಿದೆ, ಪ್ರಫುಲ್ಗೆ ಎಕ್ಸಾಮ್ ಪ್ರಿಪ್ರೇಷನ್ಸ್ ಕೂಡ ಆಗ್ತಿದೆ. ಸೊ ಇದ್ರ ಜೊತೆಗೇನೆ ಎಲ್ಲಾನು ಮಿಕ್ಸಪ್ ಆಗ್ಬಿಟ್ಟಿದೆ. ಸೊ ಇವೆರಡು ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ ಯಾವಾಗ್ಲೂ. ಆಂಧ್ರ ಸೈಡ್ ಇದು ತುಂಬಾ ಫೇಮಸ್, ಮಂಡಕ್ಕಿ ಉಸ್ಲಿ ಮತ್ತೆ ಅದ್ರ ಜೊತೆಗೆ ಬಜ್ಜಿ ಇಲ್ಲಾಂದ್ರೆ ಪಕೋಡ, ಇವೆರಡು ತುಂಬಾ ಮಾಡ್ಕೊಂಡು ತಿಂತಾರೆ. ಗ್ಯಾಸ್ಟ್ರಿಕ್ ಏನ್ ಆಗೋದಿಲ್ಲ, ಅಂದ್ರೆ ನಾವು ನೆನ್ಸಿ ಮಾಡ್ತೀವಲ್ಲ ಮಂಡಕ್ಕಿ, ಹಂಗಾಗಿ ಗ್ಯಾಸ್ಟ್ರಿಕ್ ಏನ್ ಆಗೋದಿಲ್ಲ. ಇನ್ನ ಅರ್ಶಿಣದ ಕೊಂಬು ಮತ್ತೆ ಕಡಲೆಬೇಳೆ ಎಲ್ಲ ಇದೆ, ಅದನ್ನ ಇನ್ನೆಲ್ಲ ಮಿಲ್ಲಿಗೆ ಕೊಡ್ಬೇಕು, ಕಡಲೆ ಹಿಟ್ಟೆಲ್ಲ ಮಾಡಿಸ್ಕೊಳಕ್ಕೆ. ಹಾಗೆ ಮನೇಲೆ ಮಾಡ್ಕೊಂತೀವಿ. ಕುಟ್ಬಿಟ್ಟು ಅರ್ಶಿಣದ ಕೊಂಬು ಚೆನ್ನಾಗಿ ಬಿಸ್ಲಿಗೆ ಹಾಕಿದ್ದಾರೆ. ಬಿಸಿಲಿಗೆ ಹಾಕ್ಬಿಟ್ಟು ಪುಡಿ ಪುಡಿ ಮಾಡ್ಬಿಟ್ಟು ಮಿಕ್ಸಿಗೆ ಹಾಕಿದ್ರೆ ಸಾಕು, ಚೆನ್ನಾಗಿ ಪುಡಿ ಆಗತ್ತೆ. ಇಲ್ಲಿ ತಂಗಿ ಮಂಡಕ್ಕಿ ಉಸ್ಲಿ ಕೂಡ ಮಾಡಿದ್ದಾಯ್ತು. ಈ ನಮ್ಮ ಸ್ವಲ್ಪ ನಾನ್ ವೆಜ್ ಮಾಡ್ಬೇಕು ಅಂದ್ಬಿಟ್ಟು ಇವತ್ತು ತಂಗಿಯವ್ರ ಹಸ್ಬೆಂಡ್ ಅವ್ರ ಊರಿಗೆ ಹೋಗ್ತಾರೆ. ಸರಿ, ಅಷ್ಟ್ರೊಳಗ್ ಬೇಗ ಮುಗಿಸ್ಬೇಡ, ಮಧ್ಯಾಹ್ನಕ್ಕೆ ಹೊರಟೋಗ್ತಾರೆ, ಹಾಗಾಗಿ ಮುಗಿಸ್ಬೇಡ ಅಂದ್ಬಿಟ್ಟು ಅಮ್ಮ ಬೆಳ್ಳುಳ್ಳಿ ಎಲ್ಲ ಸುಲಿತಿದ್ದಾರೆ. ಇನ್ನ ನಾವು ಅಮ್ಮಂಗ್ ಮಧ್ಯದಲ್ಲಿ ಕಾಫಿ ಟೀಗಳು ಕೊಡ್ತಾನೇ ಇರ್ಬೇಕು, ಅದು ಮೊದ್ಲಿಂದ ರೂಢಿ ಆಗಿರೋವಂಥದ್ದು ಒಂದು ಅಭ್ಯಾಸ. ಕುಡ್ದೇ ಕುಡಿತಾರೆ ಮಧ್ಯದಲ್ಲಿ. ಅಂಡ್ ನಾವು ಕೂಡ ಸಂಡೇ ಆದ್ರೆ ಒಂದ್ ಸ್ವಲ್ಪ ಬೆಳಗ್ಗೆ ಟೈಮ್ ಒಂದ್ಸಲ ಕುಡಿತೀವಿ, ಸಂಜೆನೂ ಕುಡಿತೀವಿ. ಅಂಡ್ ನಾನು ಕೂಡ ಇಲ್ಲಿ ಉಪ್ಮಾ ರೆಡಿ ಮಾಡಿದೆ. ತರಕಾರಿ ಏನೂ ಹಾಕಿಲ್ಲ, ಒಗ್ಗರಣೆ ಹಾಕ್ಬಿಟ್ಟು ಶುಂಠಿ ಸ್ವಲ್ಪ ಹಾಕ್ಬಿಟ್ಟು ಬನ್ಸಿ ರವೆ ಹಾಕ್ಬಿಟ್ಟು ಮಾಡಿದೀನಿ. ಸಖತ್ತಾಗಿರುತ್ತೆ, ಟೇಸ್ಟ್ ಮಾಡಿ. ಎಣ್ಣೆ ಬದಲು ತುಪ್ಪದಲ್ಲಿ ಹಾಕಿ ಮಾಡಿದ್ರೆ ಉಪ್ಮಾ ತುಂಬಾ ಚೆನ್ನಾಗ್ ಬರತ್ತೆ, ಟ್ರೈ ಮಾಡಿ ನೋಡಿ.
ಹಾಗೆ ಇದಕ್ಕೆ ಬಜ್ಜಿ ಬೋಣ ಮಾಡೋಣ ಅಂದ್ಬಿಟ್ಟು ಈ ತರ ಸೀಳ್ಕೊಂಡಿದೀನಿ ಮಧ್ಯಕ್ಕೆ ಮೆಣಸಿನ್ಕಾಯಿನ. ಸೀಳ್ಬಿಟ್ಟು ಖಾರದೆಲ್ಲ ಅದು ಬೀಜ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಕ್ಲೀನ್ ಮಾಡ್ಬಿಟ್ಟು ಮಾಡ್ತಾ ಇದ್ದೀನಿ. ಆಗ ಖಾರ ಕಮ್ಮಿ ಆಗತ್ತೆ, ಮಕ್ಳು ಕೂಡ ಆರಾಮಾಗಿ ಮೆಣಸಿನ್ಕಾಯಿನ ತಿನ್ಬೋದು. ಇಲ್ಲ ಅಂದ್ರೆ ಅದು ಬಿಡಿಸ್ಬಿಟ್ಟು ಬಿಡ್ಸ್ಕೊಂಡ್ ಬಿಡ್ಸ್ಕೊಂಡು ತಿನ್ಬೇಕಾಗತ್ತೆ. ಇನ್ನು ಆಚೆನೆ ಕುತ್ಕೊಂಡು ತಿಂತಾ ಇದೀವಿ. ಇತ್ತೀಚೆಗೆ ಅಂತೂ ಅಂದ್ರೆ ನಮ್ಗೆ ಲಾನ್ ಎಲ್ಲ ಇದೆ ಸೈಡ್ ಅಲ್ಲಿ, ನಮ್ಗೊಂದು ಅಡ್ವಾಂಟೇಜ್. ಸಮ್ಮರ್ ಟೈಮ್ ಅಲ್ಲಿ ಎಲ್ಲ ಆಚೆ ಕುತ್ಕೊಂಡೇ ತಿನ್ಬೋದು. ಸೊ ಒಂದೇ ಸೈಟ್ ಅಲ್ಲಿ ಮನೆ ಮಾಡ್ಕೊಂಡಿದ್ರೆ ನಮ್ಗೆ ಇದು ಬೆನಿಫಿಟ್ ಇರ್ತಾ ಇರ್ಲಿಲ್ಲ. ಹಂಗಾಗಿ ಬೇಸಿಗೆ ಕಾಲದಲ್ಲಿ ತುಂಬಾ ಆಚೆನೆ ಕೂತ್ಕೊಂಡು ಊಟ ಮಾಡ್ತೀವಿ. ತಿಂಡಿ ಕೂಡ ಟೈಮ್ಸ್ ಮಾಡ್ತಾ ಇರ್ತೀವಿ.
ಫ್ರೆಂಡ್ಸ್, ತಿಂಡಿ ತಿಂದಿದ್ದಾಯ್ತು. ಈಗ ಟೀ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಶುಂಠಿ ಏಲಕ್ಕಿ ಹಾಕಿ. ಪ್ರಕುಲ್ಗೆ ಕನನ್ ದೇವನ್ ಅಂದರೆ ಇಷ್ಟ. ಅವನಿಗೆ ಕನನ್ ದೇವನ್ ಅಂದರೆ ಸ್ವಲ್ಪ ಇಷ್ಟೇ ಇಷ್ಟ ಕೊಡ್ತಾನೆ, ಜಾಸ್ತಿ ಕೊಡಲ್ಲ. ತ್ರೀ ರೋಸಸ್ ಎಲ್ಲ ಅದೆಲ್ಲ ಇಷ್ಟ ಆಗಲ್ಲ ಅವನಿಗೆ. ಕನನ್ ದೇವನೇ. ನನಗೂ ಕನನ್ ದೇವನ್ ಈ ನಡುವೆ ಇಷ್ಟ ಆಗ್ತಿದೆ. ಏನು ಗೊತ್ತಾ, ನಮ್ಮ ಆಫೀಸಲ್ಲಿ ಕನನ್ ದೇವನೇ ಯೂಸ್ ಮಾಡೋದು. ಸೊ ಅದರಿಂದ ನನಗೆ ಟೇಸ್ಟ್ ಗೊತ್ತಾಯಿತು ಚೆನ್ನಾಗಿದೆ ಅಂತ. ಹಂಗಾಗಿ ಇವಾಗ ಇವನು ಅದನ್ನೇ ಕೇಳ್ತಾನೆ, ಕನನ್ ದೇವನ್. ಆ್ಯಂಡ್ ಮೇಯ್ನ್ಲಿ ಎಲ್ಲದು ಹೇಳೋ, ಮುನ್ನಾರ್.
ಗೊತ್ತು.
ಮುನ್ನಾರ್ ನಾವು ಹೋಗಿದ್ವಿ ಕೇರಳಗೆ, ಅಲ್ಲಿ ತುಂಬ ಈ ಥರ ಟೀ ಕಾಫಿದೆಲ್ಲ ನೋಡ್ತೀವಿ. ಸೊ ಅಲ್ಲಿಂದಾನೇ ಅದು ಬರೋದಲ್ವ, ಹಂಗಾಗಿ ಏನೋ ಒಂಥರ ಇಷ್ಟ.
ಇನ್ನು ಇವತ್ತು ಮ್ಯಾಚ್ ಕೂಡ ಇತ್ತು, ಫೈನಲ್ ಮ್ಯಾಚ್ ಇಂಡಿಯಾ ಮತ್ತೆ ನ್ಯೂಜಿಲ್ಯಾಂಡ್. ಇನ್ನ ಪ್ರಕುಲ್ ಮತ್ತೆ ನಮ್ಮಪ್ಪ ಕೂತ್ಕೊಂಡ್ಬಿಡ್ತಾರೆ ನೋಡೋದಿಕ್ಕೆ. ಹಂಗಾಗಿ ಬೆಳಿಗ್ಗೆನೆ ಹೇಳ್ತಾ ಇದ್ದೆ, ಓದ್ ಮುಗಿಸ್ಕೊಂಡ್ಬಿಡು, ಇಷ್ಟ್ ಕಂಪ್ಲೀಟ್ ಮಾಡ್ಬಿಡು, ನೀನ್ ಆಮೇಲೆ ಮುಟ್ಟಲ್ಲ ನಿನ್ ಬುಕ್ಕು. ಏನಕ್ಕಂದ್ರೆ ಅವ್ನ್ಗೆ ಕ್ರಿಕೆಟ್ ಹೋಗ್ತಾನ ಅವನು, ಅವನ್ಗೂ ತುಂಬಾ ಇಂಟ್ರೆಸ್ಟ್ ಅಂಡ್ ನಮ್ಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ ಫೈನಲ್ ಅಲ್ಲಿ ಯಾರ್ ವಿನ್ ಮಾಡ್ತಾರೆ ಅಂತ. ಹಂಗಾಗಿ ಬೇಗ ಬೇಗ ಕೆಲ್ಸಗಳನ್ನ ಮುಗಿಸ್ಕೊಂಡು ಪ್ರಕುಲ್ಗೆ ಸ್ವಲ್ಪ ಓದಕ್ ಕೇಳು ಅಂತ ಹೇಳ್ಬಿಟ್ಟು ನಾವಿಲ್ಲಿ ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇದ್ವಿ. ಸೊ ನಾನ್ ವೆಜ್ ಮಟನ್ ಮಾತ್ರ ತರಿಸಿದೀನಿ, ಚಿಕನ್ ನಾನು ತಿಂತಾ ಇಲ್ಲ, ತುಂಬಾ ತಿಂಗ್ಳಾಗೋಯ್ತು, ಅಂದ್ರೆ ಒಂದು ಆಲ್ಮೋಸ್ಟ್ 2 ಮಂತ್ಸ್ ಆಗೋಯ್ತು. ಅದು ಇದು ಅಂತ ಏನೇನೋ ಹೇಳ್ತಿದ್ದಾರೆ, ಹಂಗಾಗಿ <laughs> ನಾನು ನಾನ್ ವೆಜ್ ತಿಂತಾ ಇಲ್ಲ ಚಿಕನ್. ಇನ್ನ ಮಟನ್ ದಮ್ ಬಿರಿಯಾನಿ ಮತ್ತೆ ಮಟನ್ ಸಾಂಬಾರ್ ಮಾಡ್ತಿದ್ದಾರೆ. ನಾನು ಪೀಸ್ಗಳು ತಿನ್ನಲ್ಲ, ಗ್ರೇವಿ ತಿಂದು ಮಟನ್ ಬಿರಿಯಾನಿ ರೈಸ್ ಮಾತ್ರ ತಿಂತೀನಿ ಅಷ್ಟೇ. ಇನ್ನು ಇಲ್ಲಿ ಚಕ್ಲಿ ಮಾಡೋದಿಕ್ಕೆ ಅಂದ್ಬಿಟ್ಟು ಎಲ್ಲ ಅಕ್ಕಿ, ಉದ್ದಿನ ಬೇಳೆ, ಹೆಸರು ಬೇಳೆ ಈ ತರದೆಲ್ಲ ಹುರ್ಕೋಬೇಕು. ಇದನ್ನ ರೆಸಿಪಿನ ಕೂಡ ತೋರ್ಸಿದೀನಿ ನಾನು, ಚಕ್ಲಿ ಅಮ್ಮ ಹೇಗ್ ಮಾಡ್ತಾರೆ ಅಂತ ಪ್ರೀವಿಯಸ್ ವಿಡಿಯೋಸ್ ಅಲ್ಲಿ ಸಿಗುತ್ತೆ. ಅದನ್ನ ಒಂದೊಂದೇ ಒಂದೊಂದೇ ಹಾಕ್ಬಿಟ್ಟು ಡ್ರೈ ರೋಸ್ಟ್ ನ ಮಾಡ್ಕೋಬೇಕು ಮೀಡಿಯಂ ಫ್ಲೇಮ್ ಅಲ್ಲಿ. ಇನ್ನು ಅಪ್ಪ ಹೋಗಿ ಮಟನ್ ಎಲ್ಲ ತಂದಿದ್ದಾಯ್ತು, ಅವರು ಕೂಡ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೊಡ್ತಿದ್ದಾರೆ. ಇನ್ನು ಅಮ್ಮ ಅಲ್ಲಿ ಮಸಾಲೆಗೆ ರೆಡಿ ಮಾಡ್ತಿದ್ದಾರೆ, ತಂಗಿ ಮಟನ್ ಬಿರಿಯಾನಿಗೆ ರೆಡಿ ಮಾಡ್ತಿದ್ಲು, ನಾನು ಇಲ್ಲಿ ಚಕ್ಲಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಇನ್ನು ಇದು ಚಕ್ಲಿಗೆ ಸ್ವಲ್ಪ ಅಕ್ಕಿ, ಹುರ್ಗಡ್ಲೆ, ಹೆಸರು ಬೇಳೆ, ಉದ್ದಿನ ಬೇಳೆ ಇಷ್ಟ ಹಾಕ್ತಾರೆ. ಇದನ್ನ ಮಿಲ್ ಮಾಡಿಸ್ಕೊಂಡ್ ಬಂದ್ಮೇಲೆ ಜೀರಿಗೆ, ಬೇಕು ಅಂದ್ರೆ ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೋಬಹುದು ನಿಮ್ಗೆ ಕ್ರಿಸ್ಪಿ ಬೇಕು ಅಂದ್ರೆ, ಇಲ್ಲ ಅಂದ್ರೆ ಇಲ್ಲ. ಮತ್ತೆ ಅಜ್ವಾನ ಅಂತಾರಲ್ಲ ಅದು, ಉಪ್ಪು, ಖಾರ ಇಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಚಕ್ಲಿ ಮಾಡ್ತಾರೆ. ಮತ್ತೆ ಇದಕ್ಕೆ ಕಡಲೆ ಬೀಜ ಹುರ್ಕೊಂಡು ಪುಡಿ ಕೂಡ ಹಾಕ್ತಾರೆ. ಬಟ್ ಇದಿಷ್ಟು ಮಾತ್ರ ಮಿಲ್ಲಿಗೆ ಹಾಕ್ಸ್ಕೊಂಡ್ ಬರ್ಬೇಕು.
ಇನ್ನ ಮ್ಯಾಚ್ ಸ್ಟಾರ್ಟ್ ಆಗಿತ್ತು. ಮ್ಯಾಚ್ ನೋಡ್ಕೊಂಡು ಆಗ್ಲೇ ಕೂತ್ಬಿಟ್ಟಿದ್ದ. ನಾವು ಊಟ ಕೂಡ ರೆಡಿ ಮಾಡಿ ಇಟ್ವಿ. ಇದಕ್ಕೂ ಮುಂಚೆ ತಂಗಿಯವ್ರ ಹಸ್ಬೆಂಡ್ ಊಟ ಮಾಡ್ಕೊಂಡು 1 ಗಂಟೆಗೆ ಹೊರಟ್ರು. ನಾವು ಒಂದ್ 2, 2:30 ಟೈಮಲ್ಲಿ ಊಟ ಮಾಡ್ತಿದ್ವಿ. ಇನ್ನು ಲಶಿಕಾ ನೋಡಿ ಪೆನ್ನಲ್ಲಿ ಹೇಗೆ ಟ್ಯಾಟೂ ತರ ಬರ್ದಿದ್ದಾಳೆ. ನಿಜವಾಗ್ಲೂ ಯಾರಾದ್ರೂ ನೋಡಿದ್ರೆ ಇದು ಟ್ಯಾಟೂ ಡಿಸೈನ್ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿ ಏನೋ ಬರೆಯಕ್ ಹೋಗಿ ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ ನೋಡಿ ಪೆನ್ನಲ್ಲಿ. ಯಾರಾದ್ರೂ ನೋಡಿದ್ರೆ ನಿಜವಾಗ್ಲೂ ಅದನ್ನ ಟ್ಯಾಟೂ ಅಂತಾನೆ ಅನ್ಕೊಂಡ್ಬಿಡ್ತಾರೆ, ಹಾಗ್ ಬರ್ದಿದ್ದಾಳೆ. ಇನ್ನೊಂದ್ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಬಟ್ಟೆ ಎಲ್ಲ ಮರ್ಚ್ಬಿಟ್ಟು ಸ್ವಲ್ಪ ಮಡ್ಚಿಡ್ತಾ ಇದ್ದೆ. ಸಂಡೇದೆಲ್ಲ ಒಂದ್ ಸ್ವಲ್ಪ ಕೆಲಸ ಮಾಡೋದಕ್ಕೆ ನನ್ಗೂ ಟೈಮ್ ಇರುತ್ತೆ. ಇನ್ನ ವೀಕ್ ಡೇಸ್ ಎಲ್ಲ ಮಾಡೋದಕ್ಕೆ ನನ್ಗೆ ಟೈಮ್ ಇರಲ್ಲ. ಒಂದ್ ಸ್ವಲ್ಪ ರಾಶಿ ಬಟ್ಟೆಗಳೇ ಇರುತ್ತೆ ಇವಾಗ. ಆ ಮಕ್ಳದೇ 3 ಸಲ 3 ಜೊತೆ 2 ಜೊತೆ ಹಂಗ್ ಬೀಳ್ತಾನೆ ಇರುತ್ತೆ. ನಂದ್ 2 ಜೊತೆ ಇರುತ್ತೆ, ಅಪ್ಪಂದ್ 2 ಜೊತೆ ಇರುತ್ತೆ. ಸೊ ಈ ತರ ಜಾಸ್ತಿ ಬಟ್ಟೆ ರಾಶಿಗಳು, ಇನ್ನ ಬೆಡ್ ಕವರ್ ಅದು ಇದು ಅಂತ ಅಮ್ಮ ಎಲ್ಲಾ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡ್ತಿದ್ದಾರೆ. ಸೊ ಅದ್ರದ್ದೆಲ್ಲಾನು ಬಟ್ಟೆಗಳು ಹಾಗೆ ಬೀಳ್ತಾನೆ ಇರುತ್ತೆ. ಅದು ಸ್ವಲ್ಪ ಬಟ್ಟೆಗಳು, ಕರ್ಟನ್ಸು, ಬೆಡ್ ಕವರ್ಸ್ ಎಲ್ಲಾ ತೆಗ್ದಿಟ್ಟಿದ್ರು, ಒಗ್ದಾಕಿದ್ರು ಹಬ್ಬಕ್ಕೆ ಅಂತ. ಎಲ್ಲಾನು ಒಂದ್ ಸ್ವಲ್ಪ ಜಾಸ್ತಿ ರಾಶಿ ಬಟ್ಟೆನೇ ಇತ್ತು. ಇನ್ನು ನಾವು ಕೂಡ ಊಟ ಮಾಡಿದ್ಮೇಲೆ ಕೆಲಸ ಮಾಡ್ತಾ ಇದೀವಿ. ಸ್ವಲ್ಪ ಸಂಡೇ ಅಂದ್ರೆ ಲೇಟ್ ಆಗಿ ಸ್ನಾನನೇ ಆಗಿರುತ್ತೆ ಎಲ್ಲಾರ್ದು ಮನೇಲಿ. ಇನ್ನು ಮ್ಯಾಚ್ ಕೂಡ ಆಡ್ತಾ ಇದ್ರು. ನ್ಯೂಜಿಲೆಂಡ್ ಅವ್ರ ಬ್ಯಾಟಿಂಗ್ ಇತ್ತು, ನಮ್ದು ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಿ ಇತ್ತಲ್ಲ. ಸೊ ಯಾರ್ ಗೆಲ್ತಾರೆ ಅಂತ ನಿಮ್ಗೆ ಈಗಾಗ್ಲೇ ಗೊತ್ತಾಗಿರುತ್ತೆ. ಇನ್ನ ಫುಲ್ ಪ್ರಕುಲ್ ಅಂತೂ ಫುಲ್ ಮುಳುಗೋಗ್ಬಿಟ್ಟಿದ್ದ. ಚೆನ್ನಾಗಿ ಎಣ್ಣೆ ಸ್ವಲ್ಪ ಹಚ್ಬಿಟ್ಟಿದೆ, ಹರಳೆಣ್ಣೆ. ಸಂಡೇ ಸಂಡೇ ಮಿಸ್ ಮಾಡೋದಿಲ್ಲ, ಹರಳೆಣ್ಣೆ ಹಚ್ತೀನಿ. ಸ್ವಲ್ಪ ಹಂಗೆ ಮಲ್ಕೊಂಡ್ಬಿಟ್ಟು ಟಿವಿ ನೋಡ್ತಾ ಇದ್ದ. ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸೊ ಅಪ್ಪನೇ ತರಕಾರಿ ತಂದ್ರು ಇವತ್ತು ಮಾರ್ಕೆಟ್ಗೆ ಹೋಗಿ. ಪ್ರತಿ ಸಲ ನಾನೇ ಹೋಗ್ತಾ ಇದ್ದೆ, ಇವತ್ತು ಅಪ್ಪನೇ ಮಾರ್ಕೆಟ್ಗೆ ಹೋಗಿ ತಂದಿದ್ದಾರೆ. ತುಂಬಾ ಏನೇನ್ ಬೇಕು ಸೊಪ್ಪು, ತರಕಾರಿ, ಟೊಮ್ಯಾಟೊ, ಬೀನ್ಸು, ಬದನೆಕಾಯಿ, ಕ್ಯಾರೆಟ್ ಈ ತರದೆಲ್ಲ ತಂದಿದ್ದಾರೆ. ಅದನ್ನೆಲ್ಲ ಬಿಡಿಸ್ತಾ ಇದ್ವಿ 3 ಜನನು ಕೂತ್ಕೊಂಡು. ಇನ್ನು ಅಮ್ಮನ್ ಸ್ವಲ್ಪ ಕೆಲ್ಸ ಇತ್ತು, ಹಬ್ಬದೆಲ್ಲ ಕ್ಲೀನಿಂಗ್ ಅದೊಂದ್ ಸ್ವಲ್ಪ ಹಿಂದಗಡೆ ಎಲ್ಲ ಮಾಡ್ಕೊಂತಾ ಇದ್ರು. ಲಶಿಕಾ ಮಲಗಿಸ್ಬಿಟ್ಟು ಇದ್ ಕೆಲ್ಸ ಮಾಡ್ಬೇಕು, ಇಲ್ಲಾಂದ್ರೆ ಫುಲ್ ತರಕಾರಿ ಎಲ್ಲಾ ಎಸಿತಿರ್ತಾಳೆ ಸೋಫಾ ಕೆಳಗಡೆ. ಅದನ್ ಮತ್ತೆ ತಗೊಳ್ಳೋದು ತುಂಬಾ ಹಿಂಸೆನೆ ಆಗ್ಬಿಡುತ್ತೆ. ಇನ್ನ ತರಕಾರಿ ಎಲ್ಲ ಮಾಡ್ಬಿಟ್ಟು ಸ್ವಲ್ಪ ದೋಸೆ ಕೂಡ ನೆನೆ ಹಾಕಿದ್ದೆ, ಅದ್ ಇವತ್ತು ಗ್ರೈಂಡರ್ಗೆ ಹಾಕ್ತಾ ಇದೀವಿ. ಗ್ರೈಂಡರ್ಗೆ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಅಂದ್ರೆ ನಾವು ಅವಾಗೆಲ್ಲ ಆವಾಗಿನ ಕಾಲದಲ್ಲೆಲ್ಲ ಕಲ್ಲಲ್ಲಿ ರುಬ್ಬೋರು, ಒಳ್ಕಲ್ಲಲ್ಲಿ ರುಬ್ಬೋರು. ಬಟ್ ಮಿಕ್ಸಿ ರುಬ್ಬಿದ್ರೆ ಏನು ಸಿಗಲ್ಲ. ಅದಕ್ಕೆ ಹಂಗಾಗಿ ಗ್ರೈಂಡರ್ ಅಲ್ಲೇ ರುಬ್ತಾ ಇದೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಇದೊಂದ್ ಸ್ವಲ್ಪ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರ್ ನೋಡಿ ಹಾಕಿದ್ರೆ ಆಗತ್ತೆ.
ಅಯ್ಯೋ.
ಈಗಿನ ಬೆಟ್ಟು.
ಗ್ರೈಂಡರ್ ಹಾಕಿದ್ರೆ ಎಷ್ಟು ಫ್ಲಫಿಯಾಗಿ ಆಗುತ್ತೆ ಗೊತ್ತಾ ದೋಸೆ ಹಿಟ್ಟು. ಹಾಗೆ ದೋಸೆ ಹಿಟ್ಟು ಕೂಡ ನಮ್ಗೆ ಜಾಸ್ತಿ ಸಿಗುತ್ತೆ. ಮಿಕ್ಸಿಲ್ ಮಾಡಿದಾಗ ಕಮ್ಮಿ ಸಿಗುತ್ತೆ ನಮ್ಗೆ. ಅದೇ ಮೆಜರ್ಮೆಂಟ್ ಅಲ್ಲಿ ಹಾಕಿದಾಗ ನಂಗೆ ಯಾವಾಗ್ಲೂ ಒಂದು ಬೌಲ್ ಅಷ್ಟು ಆಗೋದು, ಈಗ 2 ಬೌಲ್ ಅಷ್ಟು ಆಗತ್ತೆ. ಸೊ ಅದೊಂದು ಮತ್ತೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇನ್ನು ನಾವು ಕ್ರಿಕೆಟ್ ನೋಡ್ಕೊಂಡೆ ಕೆಲಸ ಮಾಡ್ತಾ ಇದ್ವಿ. ಅಯ್ಯೋ ಎಷ್ಟು ಹೊಡೆದಿದ್ದಾರೆ, ಎಷ್ಟು ಔಟ್ ಆಗೋಯ್ತು, ಒಂಥರ ಟೆನ್ಷನ್ ಅಲ್ಲಿ ಇತ್ತು ಕೊನೆಗೂ. ಇವಾಗ ಬಾಲ್ಸು ಸೇಮ್ ಇತ್ತು, ರನ್ಸು ಸೇಮ್ ಇತ್ತು, ಬಟ್ ಕೊನೆಗೆ ಸಕ್ಕತ್ತಾಗಿ ಹೊಡೆದ್ರು ಇವ್ರು. ನಮ್ ಬ್ಯಾಂಗ್ಳೂರ್ ಅವ್ರು ಗೊತ್ತೇ ಇರುತ್ತೆ, ಕರ್ನಾಟಕದವರು, KL Rahul. ತುಂಬಾ ಖುಷಿ ಆಯ್ತು ನನ್ಗೆ ಇಂಡಿಯಾದವ್ರು ವಿನ್ ಆಗಿದ್ದು. ಇದು ನೆಕ್ಸ್ಟ್ ಡೇ ವ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದ್ ನೋಡೋಷ್ಟೊತ್ತಿಗೆ 11 ಗಂಟೆ 11:15 ಆಗೋಯ್ತು. ಫುಲ್ ಅವ್ರ ಪ್ರೈಸ್ ಇಸ್ಕೊಂಡಿದ್ದು, ಜೆರ್ಸಿ ತಗೊಂಡಿದ್ದು ಎಲ್ಲಾನು ನೋಡಿ ಮಲಗಿದ್ದಾಯ್ತು. ಹಾಗಾಗಿ ಒಂದು 11:15, 11:30 ಆಗೋಯ್ತು ಮಲ್ಗೋಷ್ಟೊತ್ತಿಗೆ. ಇನ್ನು ಮಂಡೇ ಬೆಳಗ್ಗೆ ಎದ್ದು ವ್ಲಾಗ್ ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಂಡೇ ಪನ್ನೀರ್ ಪಲಾವ್ ಮಾಡೋಣ ಅಂತ ಎಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಪನ್ನೀರ್ ಪಲಾವ್ ಮಾಡೋದಕ್ಕೆ ಪನ್ನೀರು ಸ್ವಲ್ಪ ತರಕಾರಿ ಇದ್ರೆ ಸಾಕಾಗುತ್ತೆ. ಪನ್ನೀರ್ನ ಮಾಮೂಲಿ ಫ್ರೈ ಮಾಡ್ಕೋಬೇಕು, ಉಪ್ಪು ಖಾರದಲ್ಲಿ ಹಾಕೊಂಡು ಅಷ್ಟೇ. ಹಾಗೆ ಇಲ್ಲಿ ಪನ್ನೀರ್ ಪಲಾವ್ ಮಾಡಕ್ಕೆ ವೆಜಿಟೇಬಲ್ಸ್ ಪನ್ನೀರ್ ಫ್ರೈ ಮಾಡ್ಕೊಂಡು ಹಾಕೊಂಡ್ರೆ ಸೇಮ್ ಪನ್ನೀರ್ ಪಲಾವ್ ಹೇಗ್ ನಾವು ಮಾಡ್ತೀವಿ ಅದೇ ರೀತಿನೇ ಪ್ರೊಸೀಜರ್ಸ್ ಇರುತ್ತೆ. ಇನ್ನು ಸ್ವಲ್ಪ ಸಾಂಬಾರ್ ಕೂಡ ಮಾಡ್ಬಿಡೋಣ, ಹೀರೆಕಾಯಿ ಸಾಂಬಾರ್ ಅಂದ್ಬಿಟ್ಟು ಅದನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಒಂದ್ ಸ್ವಲ್ಪ ಒಣಮೆಣಸಿನ್ಕಾಯಿ ಎಲ್ಲ ಅಚ್ಕಾರದ ಪುಡಿ ಮನೇಲಿ ಮಾಡ್ಕೋಬೇಕು, ಮನೇಲೆ ಮಾಡ್ಕೊಂತೀವಿ. ಹಂಗಾಗಿ ಸ್ವಲ್ಪ ಆ ತೊಟ್ಟೆಲ್ಲ ಬಿಡ್ಸ್ಕೊಂಡು ಕುತ್ಕೊಂಡಿದ್ರು. ಒಂದ್ ಸುಮಾರು ಒಂದಿಷ್ಟು ಕೆಜಿ ತರ್ಸಿದ್ರು ಮನೆಗೆ ಮತ್ತೆ ಅಚ್ಕಾರದ ಪುಡಿ ಮಾಡ್ಕೊಳ್ಳೋದಿಕ್ಕೆ. ಸೊ ಹಾಗಾಗಿ ಕೆಲಸ ಮಾಡ್ತಾ ಇದ್ರು ಬೆಳಗ್ಗೆನೆ. ಟೈಮ್ ಬಂದು 6:30 ಆಗಿತ್ತು. ಒಂದ್ ಸ್ವಲ್ಪ ಅಡ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಪನ್ನೀರ್ ಕೂಡ ಕಟ್ ಮಾಡ್ಕೊಂಡೆ. ಸೊ ಸ್ವಲ್ಪ ತರಕಾರಿ ಪನ್ನೀರ್ ಪಲಾವ್ಗೆ ಅಂದ್ರೆ ಬಟಾಣಿ ಹಾಕೋಬಹುದು, ಕ್ಯಾರೆಟ್, ಬೀನ್ಸು, ಏನ್ ತರಕಾರಿ ನಿಮ್ಗೆ ಇಷ್ಟ ಆಗುತ್ತೆ ಅದನ್ನ ಮಾಡ್ಕೋಬಹುದು. ಪನ್ನೀರೇ ಹಾಕ್ಬೇಕು ಅಂತ ಏನಿಲ್ಲ. ಈ ತರ ಒಂದ್ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ ನಾನು, ಆಗ ತುಂಬಾ ಚೆನ್ನಾಗಿರತ್ತೆ. ಇನ್ನು ಪನ್ನೀರ್ ಕೂಡ ಸ್ವಲ್ಪ ಕ್ಯೂಬ್ಸ್ ತರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಸ್ಕ್ವೇರ್ ಶೇಪ್ ಅಲ್ಲಿ. ನನ್ಗೆ ಪನ್ನೀರ್ನ ನೋಡ್ತಾ ಇದ್ರೆ ಹಾಗೆ ತಿನ್ಬೇಕು ಅನ್ಸುತ್ತೆ, ಫ್ರೈ ಮಾಡ್ಕೊಂಡು ನನ್ಗೆ ಅಷ್ಟು ಇಷ್ಟ ಆಗುತ್ತೆ ಪನ್ನೀರು. ಇನ್ನ ಪಲಾವ್ ಅಲ್ಲಿ ಮಧ್ಯೆ ಮಧ್ಯೆ ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರತ್ತೆ. ಸೊ ಈ ತರ ಪನ್ನೀರ್ ಎಲ್ಲ ಕಟ್ ಮಾಡ್ಕೊಂಡು ಎಣ್ಣೆಗೆ ಒಂದ್ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ, ಇನ್ನೇನಿಲ್ಲ. ತುಂಬಾನೇ ಈಸಿ. ಅಂಡ್ ನೀವು ಮಾಮೂಲಿ ಹೇಗೆ ಪಲಾವ್ ಮಾಡ್ತೀರಾ ಅದೇ ರೀತಿನೇ ಮಾಡ್ಕೊಂಡು ಪನ್ನೀರ್ ಆಡ್ ಮಾಡ್ಕೊಂಡ್ರೆ ಸಾಕು. ಅಂದ್ರೆ ಬಟ್ ಫ್ರೈ ಮಾಡಿರ್ತೀವಲ್ಲ, ಕೊನೆಗೆ ಪನ್ನೀರ್ನ ನೀರೆಲ್ಲ ಹಾಕ್ಬಿಟ್ಟು ಆ ಪನ್ನೀರ್ ಹಾಕೊಂಡ್ರೆ ಪನ್ನೀರ್ ಪಲಾವ್ ಮುಗ್ದೋಗುತ್ತೆ.
ಹಾಗೆ ಇಲ್ಲಿ ಸ್ಟಾರ್ಟ್ ಮಾಡಿದೀನಿ. ಫ್ರೈ ಮಾಡ್ಕೊಂಡೆ ಪನ್ನೀರ್ನೆಲ್ಲ. ಈಗ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಇದನ್ನ ಮಾಡ್ಕೊಂಡೆ. ಕೊನೆಗೆ ಒಂದ್ ಸ್ವಲ್ಪ ಇದು ರೈಸ್ ಎಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ರುಚಿಗೆ ಸ್ವಲ್ಪ ಗರಂ ಮಸಾಲೆ ಜೀರಾ ಪೌಡರ್ ಹಾಕ್ಬಿಟ್ಟು ನೀರೆಲ್ಲ ಕುದ್ದ ಮೇಲೆ ಪನ್ನೀರ್ ಹಾಕೊಂಡು ಮುಚ್ಚಳ ಮುಚ್ಚಿಟ್ರೆ ಪನ್ನೀರ್ ಪಲಾವ್ ಮುಗ್ದೇ ಹೋಗುತ್ತೆ. ಇನ್ನು ಬಾಕ್ಸಿಗೆ ಗ್ರೇಪ್ಸ್ ನ ಇಡ್ತಾ ಇದ್ದೆ. ಸೊ ಗ್ರೇಪ್ಸ್ ಎಲ್ಲ ಸ್ವಲ್ಪ ನೀರಿಗೆ ಹಾಕಿ ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತೆ ಉಪ್ಪು ಕಲ್ಲುಪ್ಪು ಹಾಕ್ಬಿಟ್ಟು ನೆನ್ಸ್ಬಿಡ್ತೀನಿ ಒಂದ್ 10-15 ನಿಮಿಷ. ಆ ಪೆಸ್ಟಿಸೈಡ್ಸ್ ಕೆಮಿಕಲ್ಸ್ ಏನಾದ್ರೂ ಇದ್ರೆ ಹೋಗುತ್ತೆ. ಡೈರೆಕ್ಟ್ ಆಗಿ ಮಾತ್ರ ಗ್ರೇಪ್ಸ್ ಯಾವುದೇ ಕಾರಣಕ್ಕೂ ಕೊಡ್ಬೇಡಿ. ಒಂದ್ 10 ನಿಮಿಷ 15 ನಿಮಿಷ ಸೋಕ್ ಮಾಡೇ ಕೊಡ್ಬೇಕು ಬೇಕಿಂಗ್ ಸೋಡಾ ಮತ್ತೆ ಉಪ್ಪಲ್ಲಿ. ಸೊ ಇದು ಬೆಳಗ್ಗೆ ಸ್ನಾಕ್ಸ್ಗೆ ಆಗುತ್ತೆ. ಇನ್ನು ಎಕ್ಸಾಮ್ ಕೂಡ ಸ್ಟಾರ್ಟ್ ಆದ್ಮೇಲೆ ಆಗ ಒಂದೇ ಬಾಕ್ಸ್ ಇರುತ್ತೆ, ನನ್ಗೆ ಎರಡೆರಡು ಬಾಕ್ಸ್ ಕಟ್ಟೋ ಅವಶ್ಯಕತೆ ಇರಲ್ಲ ಲಂಚ್, ಏನಕ್ಕಂದ್ರೆ ಮಧ್ಯಾಹ್ನಕ್ಕೆ ಬಂದ್ಬಿಡ್ತಾರೆ. ಹಾಗೆ ಇಲ್ಲಿ ಮೊಸರು ಬಜ್ಜಿ ಕೂಡ ರೆಡಿ ಆಯ್ತು. ಒಂದ್ ಸ್ವಲ್ಪ ಮೊಸರನ್ನ ಬೀಟ್ ಮಾಡ್ಕೊಂಡು ಒಂದ್ ಸ್ವಲ್ಪ ನೀರ್ ಸೇರಿಸ್ಕೊಂಡಿದೀನಿ. ಅದಕ್ಕೆ ಒಂದ್ ಸ್ವಲ್ಪ ಈರುಳ್ಳಿ, ಸೌತೆಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಒಂದ್ ಸ್ವಲ್ಪ ಜೀರಾ ಪೌಡರ್ನ ಹಾಕೊಂಡಿದೀನಿ, ಚೆನ್ನಾಗಿರತ್ತೆ. ಇನ್ನು ಈ ಕಡೆ ಹೀರೆಕಾಯಿ ಮಾಡೋದಕ್ಕೂ, ಹೀರೆಕಾಯಿ ಸಾಂಬಾರ್ ಮಾಡೋಕ್ಕೂ ಕೂಡ ಸ್ವಲ್ಪ ಆಲೂಗಡ್ಡೆ, ಕ್ಯಾರೆಟು, ಹೀರೆಕಾಯಿ ಅದು ಕೂಡ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸಸ್ ಅಲ್ಲಿ ಕಟ್ ಮಾಡ್ಕೊಂತಾ ಇದ್ದೀನಿ. ಸೊ ಮೊದ್ಲು ಪಲಾವ್ ಮಾಡ್ಬಿಟ್ಟೆ ಬಾಕ್ಸ್ಗೆ ಆಗ್ಬಿಡುತ್ತೆ ಅಂತ. ಇನ್ನ ಎಕ್ಸಾಮ್ ಸ್ಟಾರ್ಟ್ ಆದ್ರೆ ಸ್ನಾಕ್ ಬ್ರೇಕ್ ಅಂತ ಒಂದೇ ಒಂದಿರುತ್ತೆ ಪ್ರಫುಲ್ಗೆ. ಇನ್ನ ಲಶಿಕಾ ಕೂಡ 1 ಅವರ್ ಬೇಗನೆ ಬರ್ತಾಳೆ, ಅವಳಿಗೂ ಸ್ನಾಕ್ ಬ್ರೇಕ್ ಒಂದೇ ಇರುತ್ತೆ. ಸೊ ನನ್ಗೆ ಮತ್ತೆ ಲಂಚ್ ಬ್ರೇಕ್ಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋಕೆ ಅವಶ್ಯಕತೆ ಇರಲ್ಲ, ಒಂದೇ ಒಂದು ಸ್ನಾಕ್ ಬ್ರೇಕ್ಗೆ ಕಟ್ಟಿದ್ರೆ ಸಾಕು. ಈ ಕಡೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಹೀರೆಕಾಯಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದೀನಿ. ಇದನ್ನು ಕೂಡ ಲಾಸ್ಟ್ ವ್ಲಾಗ್ ಅಲ್ಲಿ ತೋರಿಸಿದೀನಿ ರೆಸಿಪಿನ. ಸಾಂಬಾರ್ ಒಂದ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಮುಗೀತು. ಇನ್ನ ಮಧ್ಯಾಹ್ನ ಮುದ್ದೆನೋ ರೈಸೋ ಏನಾದ್ರು ಒಂದ್ ಮಾಡ್ಕೊಂತಾರೆ. ಇಲ್ಲಿ ಪನ್ನೀರ್ ಪಲಾವ್ ಕೂಡ ರೆಡಿ ಆಗಿದೆ. ಘಮ್ ಅಂತ ಆಯ್ತು ಸ್ಮೆಲ್ ಮಾತ್ರ. ಆ ಪನ್ನೀರ್ ನಾವ್ ತಿಂತ ತಿಂತ ಪನ್ನೀರ್ ಹಲ್ಲಿಗೆ ಸಿಗುತ್ತಲ್ಲ, ಅದು ಸಖತ್ತಾಗಿರೋದು. ಇನ್ನು ಇಷ್ಟರಲ್ಲೇ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಒಂದ್ ಸ್ವಲ್ಪ ದಿನ ಅಷ್ಟೇ ಈ ಲಂಚ್ ಬಾಕ್ಸ್ ಎರಡೆರಡ್ ಬಾಕ್ಸ್ ಅನ್ನೋದು ತಲೆನೋವಿರುತ್ತೆ. ಅದಾದ್ಮೇಲೆ ಒಂದು 2 ಮಂತ್ಸ್ ಆರಾಮಾಗಿರ್ಬೋದು. ಇನ್ನ ಲಂಚ್ ಬ್ಯಾಗ್ ಕೂಡ ಪ್ಯಾಕ್ ಮಾಡ್ತಾ ಇದ್ದೆ ನನ್ಗೆ, ಪ್ರಫುಲ್ಗೆ, ಲಶಿಕಾಗೆ. ಒಂದ್ ಸ್ವಲ್ಪ ಬೇಗನೆ ಹಾಕ್ಬಿಟ್ರೆ ತಣ್ಣಗಾಗತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಮುಚ್ಚಳನ ನಾನು ಮುಚ್ಚೋದು ಬಾಕ್ಸಿಗೆ, ಎಲ್ಲ ಡೈರೆಕ್ಟ್ ಆಗಿ ಹಾಗೆ ಇಮಿಡಿಯೇಟ್ ಆಗಿ ನಾನು ಮುಚ್ಚೋದಿಲ್ಲ. ಒಂದ್ ಸ್ವಲ್ಪ ವಾರ್ಮ್ ಆಗೋವರೆಗೂ ನಾನು ಹಾಗೆ ಬಿಟ್ಟು ಓಪನ್ ಆಗಿ ಆಮೇಲೆ ಮುಚ್ಚಳನ ಮುಚ್ತೀನಿ. ತುಂಬಾ ಚೆನ್ನಾಗ್ ಬಂದಿತ್ತು, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು. ಟ್ರೈ ಮಾಡಿ ನೋಡಿ. ಬಟ್ ಬಿಸಿ ಬಿಸಿದು ಪಲಾವು ಈ ಬಾತ್ಗಳು ತಿಂದ್ರೇನೆ ಅದು ಟೇಸ್ಟ್ ಚೆನ್ನಾಗಿರೋದು, ಇಲ್ಲ ಅಂದ್ರೆ ದೇವರಡೆ ಚೆನ್ನಾಗೇ ಇರೋದಿಲ್ಲ ತಿನ್ನೋದಕ್ಕೆ ಆಮೇಲೆ. ಇನ್ನು ನಾನು ಕೂಡ ರೆಡಿ ಆದೆ, ಆಫೀಸ್ಗೆ ಹೋಗೋಣ ಹೊರಡೋಣ ಅಂದ್ಬಿಟ್ಟು. ಸೊ ನಾನು ಮತ್ತೆ ಆಫೀಸಿಂದ ಬಂದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಇನ್ನೊಂದ್ ಸ್ವಲ್ಪ ಅಕ್ಷರ ಐ ಫೌಂಡೇಶನ್ಗೆ ಹೋಗೋದಿತ್ತು, ಸ್ಪೆಕ್ಸ್ ಚೇಂಜ್ ಮಾಡಿಸ್ಬೇಕಿತ್ತು. ಆಲ್ಮೋಸ್ಟ್ 3 ಇಯರ್ಸ್ ಆಗಿತ್ತು ಅದೇ ಲೆನ್ಸ್ ಸ್ಪೆಕ್ಸ್ ಯೂಸ್ ಮಾಡ್ತಾ ಇದ್ದೆ. ಅದು 2 ಇಯರ್ಸ್ ಒನ್ಸ್ ಆದ್ರೂ ಚೇಂಜ್ ಮಾಡಿಸ್ಬೇಕು. ನನ್ಗೆ ಟೈಮ್ ಇಲ್ದಿದ್ ಕಾರಣ ಹಾಗೆ ಹಾಗೆ ಹೋದೆ ನಾನು. ಹಾಗೆ ಇಲ್ಲಿ ಚಕ್ಲಿ ಕೂಡ ಎಲ್ಲ ಅಮ್ಮ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ನಾನ್ ಚಕ್ಲಿ ಒತ್ತೋದ್ ಕಾರ್ಯಕ್ರಮ ನಂದು. ಚಕ್ಲಿ ಮತ್ತೆ ನಿಪ್ಪಟ್ಟು ಎರಡು ಕೂಡ ಮಾಡ್ತಾ ಇದೀವಿ. ಸೊ ಮಕ್ಳಿಗೆ ಮನೆಗೆ ಏನಾದ್ರು Snacks ಕೇಳೇ ಕೇಳ್ತಾರೆ. ಖಾಲಿ ಆದಾಗ ಆಬ್ವಿಯಸ್ಲಿ ಆಚೆಗೆ ಹೋಗುತ್ತೆ ಅವ್ರದ್ದು ಮನ್ಸು, ನಾಲ್ಗೆ ಎಲ್ಲ ಆಚೆಗೆ ತಿನ್ಬೇಕು ಅಂತ ಅನ್ಸುತ್ತೆ. ಹಂಗಾಗಿ ನಾವು ಅವಾಗ ಅವಾಗ 6 ಮಂತ್ಸ್ಗೆ ಒಂದು ಇಯರ್ಲಿ ಒಂದು 3 ಟೈಮ್ಸ್ ಆದ್ರೂ ಈ ತರ ಚಕ್ಲಿ ನಿಪ್ಪಟ್ಟು ಈ ತರದೆಲ್ಲ ನಾವು ಮಾಡ್ತಾನೆ ಇರ್ತೀವಿ. ಇಯರ್ಲಿ ಜಾಸ್ತಿ ಕೂಡ ಮಾಡಲ್ಲ, ಡೀಪ್ ಫ್ರೈ ಮಾಡುವಂತ ಐಟಮ್ಸ್ ಅಲ್ವಾ. ಹಂಗಾಗಿ ಇನ್ನ ಮಧ್ಯದಲ್ಲಿ ನಾನು ಬಿಸ್ಕೆಟ್ ಅಂತೆ ಅದು ಇದು ಏನಾದ್ರೂ ಮಧ್ಯದಲ್ಲಿ ಚಿಕ್ಕ ಚಿಕ್ಕ Snacks ಕೂಡ ನಾನು ಮಾಡಿ ಕೊಡ್ತಾ ಇರ್ತೀನಿ. ಇನ್ನು ಅವತ್ತು 3 ಜನ ಸೇರ್ಕೊಂಡು ಎಲ್ಲ ಮಾಡಿದ್ವಿ, ನಾನು, ತಂಗಿ, ಅಮ್ಮ. ನಿಪ್ಪಟ್ಟು, ಚಕ್ಲಿ ಎಲ್ಲಾನು. ಸ್ವಲ್ಪ ಲೇಟೇ ಆಗೋಯ್ತು ಅವತ್ತು, ಒಂದ್ 11 ಗಂಟೆ ಆಯ್ತು ಮಲ್ಗೋ ಅಷ್ಟೊತ್ತಿಗೆ. ಇನ್ನು ಇಲ್ಲಿ ತಿನ್ನೋದಿಕ್ಕೆ ಸ್ವಲ್ಪ ದೋಸೆ ಇಟ್ಟಿತ್ತಲ್ಲ, ಇನ್ನ ತಂಗಿ ದೋಸೆ ಹಾಕೊಡ್ತಾ ಇದ್ಲು ಎಲ್ಲಾರ್ಗು. ನಾನು ಅಮ್ಮ ಅಲ್ಲಿ ಚಕ್ಲಿ ಮಾಡ್ಕೊಂಡು ಕುತ್ಕೊಂಡಿದ್ವಿ.
ಸೊ ನಂಗೆ ಸ್ಪೆಕ್ಸು ಚೇಂಜ್ ಮಾಡಿಸ್ಬೇಕಿತ್ತು, 3 ಇಯರ್ಸಿಂದ ಅದೇ ಯೂಸ್ ಮಾಡ್ತಾ ಇದ್ದೆ. ಮತ್ತು ಪವರ್ ಎಲ್ಲ ಟೆಸ್ಟ್ ಮಾಡಿಸ್ಬೇಕಿತ್ತು, ಕಮ್ಮಿ ಆಗಿದೆಯಾ ಜಾಸ್ತಿ ಆಗಿದೆಯಾ ಅಂತ. ಹಾಗೆ ಇದೆ ನಂದು. 175 ಇದೆ ಅಂತ ಹೇಳಿದ್ರು, ಅದೇ 1.75 175 ಇದೆ ಅಂತ ಹೇಳಿದ್ರು. ಸೇಮ್ ಇದೆ, ಹೋಗ್ತಾ ಹೋಗ್ತಾ ಇನ್ನೊಂದು ಚೂರು ಕಡಿಮೆ ಆಗುತ್ತೆ ಅಷ್ಟೇ ಅಂತ ಅಂದರು. ಬೇರೆ ಸ್ಪೆಕ್ಸು ಕೊಟ್ಟಿದ್ದೀನಿ, ನಾಳೆನೋ ನಾಡಿದ್ದೋ ಬರುತ್ತೆ 2 ಡೇಸ್ಗೆ. ಸೊ ಅದು ಲೆನ್ಸ್ ಎಲ್ಲ ಹಳೇದಾಗಿರುತ್ತಲ್ಲ, 2 ಇಯರ್ಸ್ ಒನ್ಸು ಲೆನ್ಸ್ ಎಲ್ಲ ಚೇಂಜ್ ಮಾಡ್ತಾ ಇರಬೇಕು. ಸೊ ಹಂಗಾಗಿ ಒಂಥರ ಅನಿಸ್ತಿದೆ, ಕಣ್ಣೆಲ್ಲ blur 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 vision ಇರುತ್ತೆ ಈಗ. ಆ ಡ್ರಾಪ್ಸ್ ಎಲ್ಲ ಹಾಕಿರ್ತಾರೆ. ಇದಂತೂ ಕರ್ಮು ಕರ್ಮು ಅಂತಿದೆ, ಕ್ರಿಸ್ಪಿ ಆಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾಗೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್. ಕರ್ಮ್ ತರ ಕ್ರಿಸ್ಪಿ ಕ್ರಿಸ್ಪಿ ಖರಂ ಖರಂ ಅಂತ ಅಂತ ಇತ್ತು. ಟೈಮ್ ಕೂಡ ಆಲ್ರೆಡಿ 9:30 ಆಗ್ತಾ ಇತ್ತು. ಇನ್ನು ಇದೆಲ್ಲ ಶೂಟ್ ಮಾಡಿರೋದು ಪ್ರಕುಲ್, ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ ಕೈಯೆಲ್ಲ ಚೆನ್ನಾಗಿರ್ಲಿಲ್ಲ ಶೂಟ್ ಮಾಡೋದಿಕ್ಕೆ. ಆ ಚಕ್ಲಿಗೆಲ್ಲ ಒತ್ತುತ್ತಾ ಇದ್ನಲ್ಲ, ಹಂಗಾಗಿ ಸ್ವಲ್ಪ ಕೈಯೆಲ್ಲ ಗಲೀಜಾಗಿತ್ತು. ಇನ್ನು ಅವ್ನು ಶೂಟ್ ಮಾಡು ಅಂದ್ರೆ ಸ್ವಲ್ಪ ಝೂಮ್ ಹಾಕ್ಬಿಟ್ಟು ಮುಖಕ್ಕೆಲ್ಲ ಶೂಟ್ ಮಾಡಿದಾನೆ ಎಲ್ಲಾರ್ಗು. ಚಕ್ಲಿ ಎಲ್ಲ ಆದ್ಮೇಲೆ ನಿಪ್ಪಟ್ಟಿಗೆ ನಮ್ಮಮ್ಮ ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದೇನು ಕಡಲೆಬೇಳೆ ಎಲ್ಲಾನು ಇದನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ನಾನು ಅದನ್ನ ಕ್ಲೀನ್ ಆಗಿ ರೌಂಡ್ ಶೇಪ್ ಅಲ್ಲಿ ಮಾಡಿ ಕೊಡ್ತಾ ಇದ್ದೀನಿ. ಮೊದ್ಲು ಒಂದ್ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ತರ ಟ್ರಾನ್ಸ್ಪರೆಂಟ್ ಕವರ್ ಬರುತ್ತಲ್ಲ, ಎಣ್ಣೆ ಸವರ್ಕೊಂಡು ಚೆನ್ನಾಗಿ ಫುಲ್ ಒಂದ್ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೋಬೇಕಾಗತ್ತೆ. ತೆಳುವಾಗಿ ಲಟ್ಟಿಸ್ಕೊಂಡು ಮತ್ತೆ ಒಂದು ಮುಚ್ಚಳ ತಗೊಂಡು ಕ್ಲೀನ್ ಆಗಿ ರೌಂಡ್ ರೌಂಡ್ ಶೇಪ್ ಮುಚ್ಚಳ ಒಂದ್ ತಗೊಂಡು ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಆಗತ್ತೆ. ಅವಾಗ ಒಂಥರ ಶೇಪ್ ಅಲ್ಲಿ ಇರುತ್ತೆ. ನಾವ್ ಒಂದೊಂದೇ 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 ಲಟ್ಟಿಸ್ಕೊಂಡ್ ಕೂತ್ಕೊಂಡ್ರೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಬಟ್ ಈ ತರ ಲಟ್ಟಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಆಗುತ್ತೆ ಬೇಗ.
ಒಂದ್ ಸ್ವಲ್ಪ ಹಿಂಗೆ ಲಟ್ಟಿಸ್ಕೊಂಡು ಒಂದ್ ಸ್ವಲ್ಪ ಕೈಯಲ್ಲಿ ಒಂದ್ ಸ್ವಲ್ಪ ತಟ್ಟಿದ್ರೆ ಸ್ವಲ್ಪ ಚೆನ್ನಾಗಿ ಒಂದ್ ಸ್ವಲ್ಪ ಇದಾಗುತ್ತೆ. ಮತ್ತೆ ದಪ್ಪ ಇದ್ರೂನು ನಿಪ್ಪಟ್ಟು ತಿನ್ನಕ್ಕಾಗಲ್ಲ. ಸ್ವಲ್ಪ ತೆಳುವಿದ್ರೆ ಕ್ರಿಸ್ಪಿ ಇರುತ್ತೆ, ಮತ್ತೆ ಸ್ವಲ್ಪ ದಪ್ಪ ಇದ್ರೆ ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ಅಂತ ಅನ್ಸ್ತಾ ಇರುತ್ತೆ. ಚೆನ್ನಾಗಿ ಬೇಯೋದು ಕೂಡ ಇಲ್ಲ. ಇನ್ನ ಈ ತರದೊಂದು ಮುಚ್ಚಳ ಇದು ಬಾಕ್ಸ್ ತಗೊಂಡೆ, ಚೂಪ್ ಇರೋದು. ಇದು ಲಶಿಕನ್ ಬಾಕ್ಸ್ ಆಕ್ಚುಲಿ ಸ್ಕೂಲಿಗೆ ತಗೊಂಡ್ ಹೋಗ್ತಾಳೆ. ಇದು ಶಾರ್ಪ್ ಇದೆ ಅಂದ್ಬಿಟ್ಟು ಈ ತರ ರೌಂಡ್ ಆಗಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ಇನ್ನ ಉಳ್ದಿರೋ ಭಾಗ ಎಲ್ಲ ತೆಗೆದು ಅದನ್ ಮತ್ತೆ ನೆಕ್ಸ್ಟ್ ನಿಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಂಡ್ರೆ ಮುಗೀತು, ತುಂಬಾ ಚೆನ್ನಾಗಾಗತ್ತೆ. ಸ್ವಲ್ಪ ಆಚೆ ಸ್ವಲ್ಪ ಎಕ್ಸ್ಟ್ರಾಸ್ ಎಲ್ಲ ತೆಗೆದ್ಬಿಟ್ರೆ ಕ್ಲೀನ್ ಆಗಿ ಅದು ಎದ್ದೊಳುತ್ತೆ. ನಾವ್ ಅದ್ರ ಕೆಳಗಡೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಶೀಟ್ ಅದೆಲ್ಲ ಯೂಸ್ ಮಾಡ್ಬೇಕು, ಪೇಪರ್ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಈ ತರ ಶೀಟ್ಸ್ ಒಂದ್ ಸ್ವಲ್ಪ ಎಣ್ಣೆ ಎಲ್ಲ ಸೋರ್ಕೊಂಡ್ ಮಾಡಿದ್ರೆ ಕ್ಲೀನ್ ಆಗಿ ಎದ್ದೊಳುತ್ತೆ ನೋಡಿ, ಕ್ಲೀನ್ ಆಗಿ ಎದ್ದೊಳುತ್ತೆ. ಇನ್ನ ಹಾಗೆ ಡೀಪ್ ಫ್ರೈಗೆ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ರೈಸ್, ರಸಂ, ಸ್ನಾಕ್ಸ್ ಈ ತರ ತಿನ್ನೋದಕ್ಕೆ ನಿಪ್ಪಟ್ಟು ತುಂಬಾನೇ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಈಗ ಮುಗಿಸಿದ್ದಾಯ್ತು, 10:30.
ಏನು ಮಾಡೋಕ್ಕಿಲ್ಲ.
ಸೊ ನಿಪ್ಪಟ್ಟಾಯಿತು, ಚಕ್ಲಿ ಆಯಿತು.
ಅದು ఎంగిల్ పెట్టేదే.
ಈಗೇನೋ ಸ್ವಲ್ಪ ಐಸ್ ಕ್ರೀಮ್ ಇದೆ ತಣ್ಣಗಂತ 10:30ಲಿ ತಿಂತಾ ಇದ್ದೀವಿ. ಅವಳು ನೋಡಿ ಎಲ್ಲಿ ತಿಂತಾ ಇದ್ದಾಳೆ ಅವಳು.
నేను డివిడీస్ ఎలా అనుకోండి బామ్మ.
ಏನದು ತಿನ್ನೋದು?
Ice cream.
ಅವಳು 10:30 ನೋಡಿ ಐಸ್ ಕ್ರೀಮ್ ತಿಂತಾವಳೆ. ಅದು ಅಷ್ಟೇ ಕರ್ಗೋಗಿದೆ.
నా బట్టలు పూసేస్తా అల్లే.
ನಿದ್ದೆ ಬರ್ತಿಲ್ವಾ? ನಿದ್ದೆ ಬರ್ತಿಲ್ವಾ ನಿಂಗೆ? ಬರಲ್ಲ ನಿಂಗೆ, ಬೆಳಗ್ಗೆ ಎಕ್ಸಾಮ್ ಇದೆ. ಯಾವ್ದು ನಾಳೆ ಇರೋದು ಎಕ್ಸಾಮು?
ಆಯ್ತಾ? ವ್ಯವಸ್ಥೆ.
Alphabets, English. ನಿನಗೆ ಯಾವ್ದು ಎಕ್ಸಾಮ್ ಫಸ್ಟ್ ಇರೋದು? ಕನ್ನಡ.
First art and recopy,
పొద్దున్నే బిర్యానీ లేచి వెళ్ళిపోదంట క్లాస్.
ಹಾಂ,
recopy and colouring.
పొద్దున్నే బిర్యానీ లేచి వెళ్ళిపో.
ಅದಾದಮೇಲೆ ಕನ್ನಡ.
అయ్యో, ఊరు చేసుకునేది మేలు.
Kannada ಆದಮೇಲೆ ಇಂಗ್ಲೀಷ್.
ಹೇಯ್, ಬೆಳಗ್ಗೆ ಮಾಡ್ಕೋ, ನೀ ರಾಕ್ಷಸಿ.
తాగే అక్కడ అదంతా అప్పుడు ఫ్రిడ్జ్లో పెట్టుకోపో.
ಸೊ ಇನ್ನೊಂದು ಸ್ವಲ್ಪ ಬ್ಲರ್ ಬ್ಲರ್ ಅಂತ ಅನಿಸ್ತಿದೆ ಕಣ್ಣು. ಒಂದು ಅವ್ರು 4-5 ಅವರ್ಸ್ ಆಗುತ್ತೆ ಅಂತ ಹೇಳಿದರು ಫುಲ್
ఇది బాగుంది.
ఏంటి బాగుంటుందిరా టీమ్ సరి అక్కడ.
ಕ್ಲಿಯರ್ ಆಗೋಕ್ಕೆ. ಸೊ ಅವಳು ನೋಡಿ. ಸೊ ಈಗ ಹೋಗಿ ಮಲ್ಕೋಬೇಕು, ಬೆಳಗ್ಗೆ ಎದ್ದೊಳ್ಬೇಕು.
కూర్చో.
ಸೊ ಬಂದ ತಕ್ಷಣ ಆಯಿಲ್ ಹಚ್ಕೊಂಡೆ, ಒಂದು ಸ್ವಲ್ಪ ತಲೆ ನೋಯ್ತಾ ಇತ್ತು, ಆಯಿಲ್ ಹಚ್ಚಿದ್ದೀನಿ. ನಾಳೆ ಫುಲ್ ಒಂದು ಪೂರ್ತಿ ದಿನ ಬಿಟ್ಬಿಡ್ತೀನಿ. ಕೊಡ್ತಾನೆ ಲಶ್ಕ, ನೀನು ಅವತಾರ ಮಾಡ್ತೆ.
బావ శివ వాళ్ళు అనుకున్నారా?
ಗುಡ್ ನೈಟ್ ಜಪ್ಪು, ಗುಡ್ ನೈಟ್ ಹೇಳೋ.
వాళ్ళదే లైట్ ఆన్ ఉంది చూడు.
ಗುಡ್ ನೈಟ್ ಹೇಳು ಲಶಿ.
ಅಂಕಲ್
ಮೆಸ್ಸಿ ಮಕ್ಕಳು.
ಗುಡ್ ನೈಟ್ ಅನ್ನೋ.
ಅವ್ರ ಮೂಗ್ ನೋಡ್ರಿ.
ಅಪ್ರೂಪಕ್ಕೆ ಹಿಂಗೆ ಕೊಡ್ಸಿದ್ರೆ ಐಸ್ ಕ್ರೀಮ್ ಹಿಂಗೆ ಆಡೋದು ಅಲ್ವಾ?
మీకు పండుగ కదా, ఎప్పుడు ఇంత నైట్ తినిండ్రు కదా ఐస్ క్రీమ్.
ಅಪ್ರೂಪಕ್ಕೆ ಕೊಡ್ಸಿದ್ರೆ ನೋಡಿ ಹೆಂಗೆ ತಿಂತಾಳೆ.
ఎండాకాలం అంతే మీకు ఇట్లా. అదే
ಪಾಲೆತ್ತಿ.
ಚಕ್ಲಿ ಹೆಂಗ್ ಬಂದಿದೆ?
ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ಹಾಂ.
ಕರ್ಮ ಕರ್ಮ ಅಂತ ನಿಪ್ಪಟ್ಟು ಮಾಡಿದ್ದಾನೆ.
ಕಮ್ ಕಮ ಅಂತದೆ.
ಹೋಲ್ಡ್.
ನಿಪ್ಪಟ್ಟು ಮಾಡಿದ್ದೀನಿ.
ನಿಪ್ಪಟ್ಟು ಹೆಂಗ್ ಬಂದಿದೆ?
ಚೆನ್ನಾಗಿ ಬಂದಿದೆ.
తాగేస్తుందా పాప షెల్టర్ సోఫా కింద
ಚೆನ್ನಾಗಿ ಕರ್ಮ ಕರ್ಮ ಆಗಿ ಬಂದಿದೆ.
ಇನ್ನು
అక్కడ ఇచ్చాయమ్మా.
ಅಯ್ಯೋ.
ಅಯ್ಯೋ.